ನಮಸ್ಕಾರ ಎಲ್ರಿಗೂ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಗಣಿತ ಭಾಗ ಎರಡರ ಮೊದಲ ಅಧ್ಯಾಯ ಪರಿಮಾಣಗಳ ಹೋಲಿಕೆ ಪಾಠದ ಸೆವೆನ್ ಪಾಯಿಂಟ್ ಟೂ ಅಭ್ಯಾಸವನ್ನು ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಒಂದರಿಂದ ನಾಲ್ಕನೇ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. ಈಗ ಐದರಿಂದ ಹನ್ನೊಂದನೇ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಐದನೇ ಪ್ರಶ್ನೆ, ನಾನು ಒಂದು ಟಿ ವಿಯನ್ನು ರೂಪಾಯಿ ಹತ್ತು ಸಾವಿರಕ್ಕೆ ಕೊಂಡು ಇಪ್ಪತ್ತು ಶೇಕಡ ಲಾಭಕ್ಕೆ ಮಾರಿದರೆ ನನಗೆ ದೊರೆಯುವ ಹಣ ಎಷ್ಟು? ಮಕ್ಕಳೇ, ಇಲ್ಲಿ ನೋಡಿ, ಮೊದಲು ಟಿ ವಿಯ ಕೊಂಡ ಬೆಲೆ ಎಷ್ಟು? ಹತ್ತು ಸಾವಿರ ರೂಪಾಯಿಗಳು. ಶೇಕಡ ಲಾಭ ಅಂದರೆ ಶೇಕಡ ಇಪ್ಪತ್ತು. ಇಲ್ಲಿ ಲಾಭ ಕೊಂಡ ಬೆಲೆಯ ಶೇಕಡ ಇಪ್ಪತ್ತರಷ್ಟು ಅವ್ರು ಕೊಟ್ಟಿದ್ದಾರೆ. ಲಾಭ ಎಷ್ಟಾಗಿದೆ ಮಕ್ಕಳೇ? ಕೊಂಡ ಬೆಲೆಯ ಶೇಕಡ ಇಪ್ಪತ್ತರಷ್ಟು. ಹಾಗಾಗಿ ಕೊಂಡ ಬೆಲೆ, ಕೊಂಡ ಬೆಲೆಯ ಅಂದರೆ ಗುಣಾಕಾರ, ಶೇಕಡ ಇಪ್ಪತ್ತು ಅಂದರೆ ನೂರಕ್ಕೆ ಇಪ್ಪತ್ತು. ಈ ಎರಡು ಸೊನ್ನೆ ಹೋಯಿತು, ಈ ಎರಡು ಸೊನ್ನೆ ಹೋಯಿತು, ಉಳಿದಿರೋದು ಇಪ್ಪತ್ತು ಗುಣಿಸು ನೂರು. ಮೂರು ಸೊನ್ನೆಗೆ ಮೂರು ಸೊನ್ನೆ, ಎರಡು ಒಂದಲೇ ಎರಡು. ಹಾಗಾದರೆ ಮಕ್ಕಳೇ, ಲಾಭ ಎಷ್ಟಾಗಿದೆ? ಎರಡು ಸಾವಿರ ರೂಪಾಯಿ. ಹಾಗಾದರೆ ನನಗೆ ಅಂದರೆ ನಾನು ಮಾರಿದ ಬೆಲೆ ಎಷ್ಟು? ಲಾಭ ಎರಡು ಸಾವಿರ ಅಂದರೆ ನಾನು ತಗೊಂಡಿದ್ದು ಹತ್ತು ಸಾವಿರಕ್ಕೆ. ಹಾಗಾದರೆ ಟೋಟಲ್ ಅಮೌಂಟ್ ಎಷ್ಟಾಯಿತು? ಹನ್ನೆರಡು ಸಾವಿರ ರೂಪಾಯಿಗಳು. ಮಕ್ಕಳೇ, ಆರನೇ ಪ್ರಶ್ನೆ ಗಮನ ಇಟ್ಟು ಓದಿ. ಜೂಹಿಯು ಒಂದು ವಾಷಿಂಗ್ ಮೆಷಿನನ್ನು ರೂಪಾಯಿ ಹದಿಮೂರು ಸಾವಿರದ ಐನೂರಕ್ಕೆ ಮಾರಿದಳು. ಅವಳು ವಾಷಿಂಗ್ ಮಷೀನನ್ನು ಎಷ್ಟಕ್ಕೆ ಮಾರಿದಾಳೆ? ಹದಿಮೂರು ಸಾವಿರದ ಐನೂರಕ್ಕೆ. ವ್ಯವಹಾರದ ಚೌಕಾಶಿಯಲ್ಲಿ ಅವಳು ಶೇಕಡ ಇಪ್ಪತ್ತು ನಷ್ಟ ಅನುಭವಿಸಿದಳು. ಹಾಗಾದರೆ ಅವಳು ಅದನ್ನು ಎಷ್ಟು ಬೆಲೆಗೆ ಕೊಂಡಿದ್ದಳು? ನಾವು ಇಲ್ಲಿ ಕೊಂಡ ಬೆಲೆಯನ್ನು ಕ ಮಕ್ಕಳೇ, ಇಲ್ಲಿ ವಾಷಿಂಗ್ ಮಷಿನ್ನ ಮಾರಿದ ಬೆಲೆ ಹದಿಮೂರು ಸಾವಿರದ ಐನೂರು ರೂಪಾಯಿ ಇದೆ. ಶೇಕಡ ಎಷ್ಟು ನಷ್ಟ ಆಗಿದೆ ಅವಳಿಗೆ ಅಂದರೆ ಶೇಕಡ ಇಪ್ಪತ್ತು. ನಾವು ಕಂಡುಹಿಡಿಬೇಕಾಗಿರೋದು ಕೊಂಡ ಬೆಲೆಯನ್ನು. ನಷ್ಟ ಕೊಂಡ ಬೆಲೆಯ ಶೇಕಡ ಇಪ್ಪತ್ತರಷ್ಟು, ಕೊಂಡ ಬೆಲೆಯ ಶೇಕಡ ಇಪ್ಪತ್ತರಷ್ಟು. ನಮಗೆ ಕೊಂಡ ಬೆಲೆ ಗೊತ್ತಿಲ್ಲ, ಹಾಗಾಗಿ ಕೊಂಡ ಬೆಲೆಯನ್ನು ಎಕ್ಸ್ ಅಂತ ಇಟ್ಕೊ. ಕೊಂಡ ಬೆಲೆಯ ಶೇಕಡ ಇಪ್ಪತ್ತರಷ್ಟು ಅಂದರೆ ಕೊಂಡ ಬೆಲೆ ಎಕ್ಸ್ ಆಗಿರಲಿ, ಯ ಅಂದರೆ ಗುಣಾಕಾರ, ಶೇಕಡ ಇಪ್ಪತ್ತು ಅಂದರೆ ನೂರಕ್ಕೆ ಇಪ್ಪತ್ತು. ಹಾಗಾಗಿ ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು, ಎರಡು ಒಂದಲೇ ಎರಡು, ಎರಡೈದಲೇ ಹತ್ತು. ಅಂದರೆ ನಷ್ಟ ಎಷ್ಟಾಗಿದೆ ಮಕ್ಕಳೇ ಇಲ್ಲಿ? ಎಕ್ಸ್ ಬೈ ಐದು. ನಾವು ಕಂಡುಹಿಡಿಬೇಕಾಗಿರೋದು ಇಲ್ಲಿ ನೋಡಿ, ಕೊಂಡ ಬೆಲೆಯನ್ನು. ಕೊಂಡ ಬೆಲೆ ಮೈನಸ್ ನಷ್ಟ ಈಕ್ವಲ್ ಟು ಮಾರಿದ ಬೆಲೆ. ಕೊಂಡ ಬೆಲೆ ಎಷ್ಟಿದೆ? ಎಕ್ಸ್ ಇದೆ. ಮೈನಸ್ ನಷ್ಟ ಎಷ್ಟಿದೆ ಮಕ್ಕಳೇ? ಎಕ್ಸ್ ಬೈ ಐದು. ಎಕ್ಸ್ ಮೈನಸ್ ಎಕ್ಸ್ ಬೈ ಐದು ಈಕ್ವಲ್ ಟು ಮಾರಿದ ಬೆಲೆ ಹದಿಮೂರು ಸಾವಿರದ ಐನೂರು.
ಮಕ್ಕಳೇ, ಇಲ್ಲಿ ಗುಣಿಸಿ ಐದು ಎಕ್ಸ್ ಅಂದರೆ ಐದು X minus X divided by ಐದು ಈಕ್ವಲ್ ಟು ಹದಿಮೂರು ಸಾವಿರದ ಐನೂರು. ಈ ಐದು ಎಕ್ಸಲ್ಲಿ ಒಂದು ಎಕ್ಸ್ ಹೋದರೆ ನಾಲ್ಕು ಎಕ್ಸ್ ಡಿವೈಡೆಡ್ ಬೈ ಐದು ಈಕ್ವಲ್ ಟು ಹದಿಮೂರು ಸಾವಿರದ ಐನೂರು. ನಾವೀಗ ಈ ನಾಲ್ಕು ಎಕ್ಸನ್ನು ಇಲ್ಲೇ ಇಟ್ಕೊಂಡು ಹದಿಮೂರು ಸಾವಿರದ ಐನೂರು ಇಲ್ಲೇ ಇದೆ. ಇಲ್ಲಿ ಭಾಗಿಸು ಇದ್ದದ್ದು ಈ ಕಡೆ ಬಂದರೆ ಗುಣಿಸು ಆಗತ್ತೆ. ಈ ನಾಲ್ಕು ಈ ಕಡೆ ಗುಣಿಸು ಇರೋದು ಈ ಕಡೆ ಬಂದರೆ ಭಾಗಿಸು ಆಗತ್ತೆ. ಈಗ ನೋಡಿ ಮಕ್ಕಳೇ, ಈ ಹದಿಮೂರು ಸಾವಿರದ ಐನೂರು ಗುಣಿಸು ಐದನ್ನು ಮೊದಲು ಗುಣಿಸ್ಕೊಂಡ್ರೆ ನಮಗೆ ಅರವತ್ತೇಳು ಸಾವಿರದ ಐನೂರು ಬರುತ್ತೆ. ಈ ಅರವತ್ತೇಳು ಸಾವಿರದ ಐನೂರನ್ನು ನಾವು ನಾಲ್ಕರಿಂದ ಭಾಗಿಸಬೇಕು. ಇಲ್ಲಿ ನೋಡಿ ಮಕ್ಕಳೇ, ಈ ಅರವತ್ತೇಳು ಸಾವಿರದ ಐನೂರನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕು ಒಂದಲೇ ನಾಲ್ಕು, ಆರರಲ್ಲಿ ನಾಲ್ಕು ಹೋದರೆ ಎರಡು, ಏಳನ್ನು ಕೆಳಗಿಳಿಸ್ಕೊಳ್ಳೋಣ, ಇಪ್ಪತ್ತೇಳಾಯಿತು. ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ಇ ಏಳರಲ್ಲಿ ನಾಲ್ಕು ಹೋದರೆ ಮೂರು, ಎರಡರಲ್ಲಿ ಎರಡು ಹೋದರೆ ಸೊನ್ನೆ. ಈಗ ಐದನ್ನು ಕೆಳಗಿಳಿಸ್ಕೊಳ್ಳಿ, ಮೂವತ್ತೈದಾಯಿತು. ನಾಲ್ಕು ಎಂಟಲೆ ಮೂವತ್ತೆರಡು, ಐದರಲ್ಲಿ ಎರಡು ಹೋದರೆ ಮೂರು, ಮೂರರಲ್ಲಿ ಮೂರು ಹೋದರೆ ಸೊನ್ನೆ. ಈಗ ಈ ಸೊನ್ನೆಯನ್ನು ಕೆಳಗಿಳಿಸ್ಕೊಳ್ಳೋಣ, ಮೂವತ್ತಾಯಿತು. ನಾಲ್ಕು ಏಳೇ ಇಪ್ಪತ್ತೆಂಟು, ಮೂವತ್ತರಲ್ಲಿ ಇಪ್ಪತ್ತೆಂಟು ಹೋದರೆ ಎರಡು, ಈ ಸೊನ್ನೆಯನ್ನು ಕೆಳಗಿಳಿಸ್ಕೊಳ್ಳೋಣ, ಇಪ್ಪತ್ತಾಯಿತು. ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಹೋದರೆ ಸೊನ್ನೆ. ಹಾಗಾದರೆ ಮಕ್ಕಳೇ ಎಷ್ಟು ಬಂತು? ಹದಿನಾರು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿಗಳು. ಆದ್ದರಿಂದ ವಾಷಿಂಗ್ ಮಷಿನ್ನ ಕೊಂಡ ಬೆಲೆ ಎಷ್ಟು? ಹದಿನಾರು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿಗಳು. ಏಳನೇ ಪ್ರಶ್ನೆ ಓದಿ ಮಕ್ಕಳೇ. ಸೀಮೆ ಸುಣ್ಣದಲ್ಲಿ ಕ್ಯಾಲ್ಶಿಯಂ, ಇಂಗಾಲ ಹಾಗೂ ಆಮ್ಲಜನಕಗಳು ಹತ್ತು ಅನುಪಾತ ಮೂರು ಅನುಪಾತ ಹನ್ನೆರಡು ಅನುಪಾತದಲ್ಲಿವೆ. ಇಂಗಾಲದ ಶೇಕಡಾ ಪ್ರಮಾಣ ಎಷ್ಟು? ನಮಗೆ ಗೊತ್ತಿದೆ ಮಕ್ಕಳೇ, ಈ ರೀತಿ ಅನುಪಾತಗಳನ್ನು ಕೊಟ್ಟಾಗ ಮೊದಲೇನು ಮಾಡಬೇಕು? ಹೌದು, ಆ ಅನುಪಾತಗಳ ಮೊತ್ತವನ್ನು ಅಂದರೆ ಅವುಗಳನ್ನು ಅಷ್ಟನ್ನು ಕೂಡಿಸ್ಕೋಬೇಕು. ಹತ್ತು ಮೂರು ಹನ್ನೆರಡು ಎಷ್ಟಾಗತ್ತೆ? ಇಪ್ಪತ್ತೈದು. ಆ ಇಪ್ಪತ್ತೈದರಲ್ಲಿ ಮೊದಲನೇದು ಸೀಮೆ ಸುಣ್ಣದಲ್ಲಿ ಅಂದರೆ ಕ್ಯಾಲ್ಶಿಯಂ, ಅದರ ಆ ಇಪ್ಪತ್ತೈದರಲ್ಲಿ ಮೊದಲನೇದು ಹತ್ತು, ಇಪ್ಪತ್ತೈದರಲ್ಲಿ ಹತ್ತು ಗುಣಿಸು ನೂರು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಹತ್ತು ಗುಣಿಸು ನಾಲ್ಕು ನಲವತ್ತು ಶೇಕಡ.
ಇಂಗಾಲದ ಪ್ರಮಾಣ ಈ ಇಪ್ಪತ್ತೈದರಲ್ಲಿ ಇಂಗಾಲದ ಪ್ರಮಾಣ ಮೂರಿದೆ. ಸೊ ಇಪ್ಪತ್ತೈದರಲ್ಲಿ ಮೂರು ಗುಣಿಸು ನಾಲ್ ಗುಣಿಸು ನೂರು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಮೂರು ನಾಲ್ಕಲೇ ಹನ್ನೆರಡು ಶೇಕಡ. ಆಮ್ಲಜನಕದ ಪ್ರಮಾಣ ಇಪ್ಪತ್ತೈದರಲ್ಲಿ ಹನ್ನೆರಡರಷ್ಟಿದೆ. ಸೊ ಗುಣಿಸು ನೂರು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು ಶೇಕಡ. ಏಳನೇ ಪ್ರಶ್ನೆಯಲ್ಲಿ ಎರಡನೇ ಉಪಪ್ರಶ್ನೆ ನೋಡಿ. ಸೀಮೆ ಸುಣ್ಣದ ಕಡ್ಡಿಯು ಮೂರು ಗ್ರಾಂ ಇಂಗಾಲವನ್ನು ಹೊಂದಿದ್ದರೆ ಸುಣ್ಣದ ಕಡ್ಡಿಯ ತೂಕ ಎಷ್ಟು? ಮಕ್ಕಳೇ, ನಮಗೆ ಸೀಮೆ ಸುಣ್ಣದ ಕಡ್ಡಿಯ ತೂಕ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಆಗಿರಲಿ. ಆ ಎಕ್ಸ್ನ ಹನ್ನೆರಡರಷ್ಟು ಈಕ್ವಲ್ ಟು ಮೂರು. ಎಕ್ಸ್ನ ಅಂದರೆ ಗುಣಿಸು, ಹನ್ನೆರಡು ಶೇಕಡ ಅಂದರೆ ನೂರರಲ್ಲಿ ಹನ್ನೆರಡು ಈಕ್ವಲ್ ಟು ಮೂರು. ನಾವು ಕಂಡುಹಿಡಿಬೇಕಾಗಿರೋದು ಎಕ್ಸ್ ಬೆಲೆ. ಈ ಮೂರು ಇಲ್ಲೇ ಇರತ್ತೆ, ಗುಣಿಸು ಇರೋದು ಈ ಕಡೆ ಬಂದರೆ, ಈ ಭಾಗಿಸು ಇರೋದು ಈ ಕಡೆ ಬಂದರೆ ಗುಣಿಸು ಆಗತ್ತೆ. ನೆಕ್ಸ್ಟ್ ಇದು ಗುಣಿಸು ಇರೋದು ಈ ಕಡೆ ಬಂದರೆ ಭಾಗಿಸು ಆಗತ್ತೆ. ಇಲ್ಲಿ ನೋಡಿ ಮಕ್ಕಳೇ, ಹನ್ನೆರಡು ಮೂರರಿಂದ ಭಾಗಿಸೋಣ. ಮೂರು ನಾಲ್ಕಲೆ ಹನ್ನೆರಡು, ಮೂರು ಒಂದಲೇ ಮೂರು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಇಪ್ಪತ್ತೈದಲೇ ನೂರು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು. ಆದ್ದರಿಂದ ಸೀಮೆ ಸುಣ್ಣದ ಕಡ್ಡಿಯ ತೂಕ ಇಪ್ಪತ್ತೈದು ಗ್ರಾಂಗಳು. ಎಂಟನೇ ಪ್ರಶ್ನೆ, ಅಮೀನಾಳು ರೂಪಾಯಿ ಎರಡುನೂರ ಎಪ್ಪತ್ತೈದಕ್ಕೆ ಒಂದು ಪುಸ್ತಕವನ್ನು ಕೊಂಡು ಶೇಕಡ ಹದಿನೈದು ನಷ್ಟಕ್ಕೆ ಮಾರುತ್ತಾಳೆ. ಪುಸ್ತಕದ ಮಾರಿದ ಬೆಲೆ ಎಷ್ಟು? ಮಕ್ಕಳೇ, ಮೊದಲು ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಸರಿಯಾಗಿ ಬರ್ಕೊಳ್ಳಿ. ಪುಸ್ತಕದ ಕೊಂಡ ಬೆಲೆ ಎಷ್ಟು? ಎರಡುನೂರ ಎಪ್ಪತ್ತೈದು ರೂಪಾಯಿ. ನಷ್ಟ ಎಷ್ಟಾಗಿದೆ? ಶೇಕಡ ನಷ್ಟ ಹದಿನೈದು. ಹಾಗಾದರೆ ನಷ್ಟ ಎಷ್ಟಾಗಿದೆ ಅನ್ನೋ ಅವರು ಶೇಕಡಾದಲ್ಲಿ ಕೊಟ್ಟಿದ್ದಾರೆ, ಎಷ್ಟಾಗಿದೆ ಅನ್ನೋದನ್ನು ನಾವು ಮೊದಲು ಕಂಡುಹಿಡಿಬೇಕು. ಆದ್ದರಿಂದ ನಷ್ಟ is equal to ಕೊಂಡ ಬೆಲೆಯ ಶೇಕಡ ಹದಿನೈದು. ಕೊಂಡ ಬೆಲೆ ಎಷ್ಟಿದೆ? ಎರಡುನೂರ ಎಪ್ಪತ್ತೈದು ಗುಣಿಸು ಶೇಕಡ ಹದಿನೈದು ಅಂದರೆ ನೂರಕ್ಕೆ ಹದಿನೈದು. ಇಲ್ಲಿ ನೋಡಿ ಮಕ್ಕಳೇ, ಐದರಿಂದ ಭಾಗಿಸೋಣ. ಐದ ಎರಡಲೇ ಹತ್ತು, ಸೊನ್ನೆಗೆ ಸೊನ್ನೆ, ಐದು ಮೂರಲೇ ಹದಿನೈದು. ಉಳಿದಿರೋದೆಷ್ಟು? ಎರಡುನೂರ ಎಪ್ಪತ್ತೈದು ಗುಣಿಸು ಮೂರು ಡಿವೈಡೆಡ್ ಬೈ ಇಪ್ಪತ್ತು. ಮೊದಲು ಈ ಮೂರರಿಂದ ಎರಡುನೂರ ಎಪ್ಪತ್ತೈದನ್ನು ಗುಣಿಸ್ಕೊಳ್ಳಿ, ಎಂಟುನೂರ ಇಪ್ಪತ್ತೈದು ಬರುತ್ತೆ, ಭಾಗಿಸು ಇಪ್ಪತ್ತು. ಈ ಇಪ್ಪತ್ತೈ ಇಪ್ಪತ್ತರಿಂದ ನಾವು ಎಂಟುನೂರ ಇಪ್ಪತ್ತೈದನ್ನು ಭಾಗಿಸಬೇಕು.
ಇಲ್ಲಿ ನೋಡಿ, ಇಪ್ಪತ್ನಾಲ್ಕಲೆ ಎಂಬತ್ತು, ಇಪ್ಪತ್ನಾಲ್ಕಲೆ ಎಂಬತ್ತು, ಎರಡಕ್ಕೆ ಎರಡು, ಎಂಟರಲ್ಲಿ ಎಂಟು ಹೋದರೆ ಸೊನ್ನೆ, ಐದನ್ನು ಕೆಳಗಿಳಿಸ್ಕೊಳ್ಳಿ, ಇಪ್ಪತ್ತೈದಾಯಿತು. ಇಪ್ಪತ್ತೊಂದಲೇ ಇಪ್ಪತ್ತು, ಇಪ್ಪತ್ತೈದರಲ್ಲಿ ಇಪ್ಪತ್ತು ಹೋದರೆ ಐದು ಉಳೀತು. ಈ ಇಪ್ಪತ್ತರಿಂದ ಈಗ ನೋಡಿ ಹೋಗಲ್ಲ ಐದು, ಹಾಗಾಗಿ ಇಲ್ಲಿ ಬಿಂದು ಕೊಟ್ಟು ನಾನು ಸೊನ್ನೆ ತಗೊಳ್ತೀನಿ, ಐವತ್ತಾಯಿತು. ಇಪ್ಪತ್ತ ಎರಡಲೇ ನಲವತ್ತು, ಐವತ್ತರಲ್ಲಿ ನಲವತ್ತು ಹೋದರೆ ಸೊನ್ನೆ, ಇಲ್ಲಿ ಆಲ್ರೆಡಿ ಬಿಂದು ಇದೆ, ಮತ್ತೊಂದು ಸೊನ್ನೆ ತಗೊಳ್ಳೋಣ, ನೂರಾಯಿತು. ಇಪ್ಪತ್ತೈ ಇಪ್ಪತ್ತ ಐದಲೇ ನೂರು, ನೂರರಲ್ಲಿ ನೂರು ಹೋದರೆ ಸೊನ್ನೆ. ಹಾಗಾದರೆ ಮಕ್ಕಳೇ, ನಷ್ಟ ಎಷ್ಟು ಬಂತು ನಮಗೆ? ನಲವತ್ತೊಂದು ರೂಪಾಯಿ ಇಪ್ಪತ್ತೈದು ಪೈಸಾ. ಹಾಗಾದರೆ ಮಾರಿದ ಬೆಲೆನ ನಾವು ಕಂಡುಹಿಡಿಬೇಕು. ಕೊಂಡ ಬೆಲೆ ಮೈನಸ್ ನಷ್ಟ. ಕೊಂಡ ಬೆಲೆ ಎಷ್ಟಿದೆ? ಎರಡುನೂರ ಎಪ್ಪತ್ತೈದು ಮೈನಸ್ ನಷ್ಟ ಎಷ್ಟಿದೆ? ನಲವತ್ತೊಂದು ರೂಪಾಯಿ ಇಪ್ಪತ್ತೈದು ಪೈಸೆ. ಇದರಲ್ಲಿ ಇದನ್ನು ಕಳೀರಿ, ಎಷ್ಟು ಬರುತ್ತೆ? ಎರಡುನೂರ ಮೂವತ್ತ್ಮೂರು ಬಿಂದು ಏಳು ಐದು ಅಂದರೆ ರೂಪಾಯಿ ಎರಡುನೂರ ಮೂವತ್ತ್ಮೂರು ಎಪ್ಪತ್ತೈದು ಪೈಸಾ ಆಗತ್ತೆ. ಇದು ಅದರ ಮಾರಿದ ಬೆಲೆ. ಒಂಬತ್ತನೇ ಪ್ರಶ್ನೆ, ಮುಂದಿನ ಪ್ರಕರಣಗಳಲ್ಲಿ ಮೂರು ವರ್ಷಗಳ ಅಂತ್ಯದಲ್ಲಿ ಪಾವತಿಸಬೇಕಾದ ಮೊತ್ತ ಎಷ್ಟು? ಮೊದಲನೇ ಪ್ರಶ್ನೆ, ಅದರಲ್ಲಿ ಹನ್ನೆರಡು ಶೇಕಡ ವಾರ್ಷಿಕ ಬಡ್ಡಿಯ ದರದಲ್ಲಿ ಅಸಲು ರೂಪಾಯಿ ಒಂದು ಸಾವಿರದ ಎರಡುನೂರು. ಇಲ್ಲಿ ನೋಡಿ ಮಕ್ಕಳೇ, ಮೊದಲು ಪಿ ಅಂದರೆ ಅಸಲು ಎಷ್ಟು ಕೊಟ್ಟಿದ್ದಾರೆ? ಒಂದು ಸಾವಿರದ ಎರಡುನೂರು ರೂಪಾಯಿ. ಟಿ ಅಂದರೆ ಅವಧಿ, ಟೈಮ್ ಮೂರು ವರ್ಷಕ್ಕೆ. ಆರ್ ಅಂದರೆ ಬಡ್ಡಿಯ ದರ ಎಷ್ಟು ಕೊಟ್ಟಿದ್ದಾರೆ? ಹನ್ನೆರಡು ಶೇಕಡ. ಎಸ್ ಐ ಅಂದರೆ ಸಿಂಪಲ್ ಇಂಟ್ರೆಸ್ಟನ್ನು ನಾವು ಕಂಡುಹಿಡಿಬೇಕು ಅಂದರೆ ಬಡ್ಡಿ. ಸೊ ಸೂತ್ರ ಇದೆ, S I is equal to P T R by hundred. P ಅಂದರೆ ಅಸಲು ಎಷ್ಟು ಕೊಟ್ಟಿದ್ದಾರೆ? ಸಾವಿರದ ಎರಡುನೂರು. ಟಿ ಅಂದರೆ ಮೂರು ವರ್ಷ, ಆರ್ ಅಂದರೆ ಬಡ್ಡಿಯ ದರ ಡಿವೈಡೆಡ್ ಬೈ ನೂರು. ಈ ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು, ಉಳಿದಿರೋದು ಹನ್ನೆರಡು ಗುಣಿಸು ಮೂರು ಗುಣಿಸು ಹನ್ನೆರಡು, ಹನ್ನೆರಡು ಹನ್ನೆರಡಲೆ ನೂರ ನಲ್ವತ್ನಾಲ್ಕು ಗುಣಿಸು ಮೂರು. ಈ ಮೂರರಿಂದ ಗುಣಿಸಿ ಮಕ್ಕಳೇ ಎಷ್ಟಾಗತ್ತೆ? ನಾಲ್ಕುನೂರ ಮೂವತ್ತೆರಡು ರೂಪಾಯಿ ಬಂತು. ಅಂದರೆ ನಮಗೆ ಬಡ್ಡಿ ಎಷ್ಟು ಸಿಕ್ತು ಅಂದರೆ ಇಲ್ಲಿ ನಾಲ್ಕುನೂರ ಮೂವತ್ತೆರಡು. ನಾವು ಯಾವಾಗಲೂ ಮೊತ್ತ ಕಂಡು ಹಿಡಿಬೇಕಾದ್ರೆ ಅಸಲು ಪ್ಲಸ್ ಬಡ್ಡಿ ಎರಡು ಸೇರಿಸಬೇಕಾಗತ್ತೆ. ಅಸಲು ಎಷ್ಟಿದೆ? ಒಂದು ಸಾವಿರದ ಎರಡುನೂರು. ಬಡ್ಡಿ ಎಷ್ಟು ಬಂದಿದೆ? ನಾಲ್ಕುನೂರ ಮೂವತ್ತೆರಡು. ಇವೆರಡನ್ನು ಕೂಡಿಸಿ ಮಕ್ಕಳೇ ಎಷ್ಟಾಯಿತು?
ಒಂದು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಆಗತ್ತೆ. ಒಂಬತ್ತನೇ ಪ್ರಶ್ನೆಯಲ್ಲಿ ಎರಡನೇ ಉಪಪ್ರಶ್ನೆ ಬಿ, ಐದು ಶೇಕಡ ವಾರ್ಷಿಕ ಬಡ್ಡಿಯ ದರದಲ್ಲಿ ಅಸಲು ರೂಪಾಯಿ ಏಳು ಸಾವಿರದ ಐನೂರು. ವಾರ್ಷಿಕ ಬಡ್ಡಿಯ ದರ ಐದು ಶೇಕಡ ಇದೆ. ಎಷ್ಟು ಅಸಲು? ಐದು ಏಳು ಸಾವಿರದ ಐನೂರು. ಪಿ ಅಸಲು ಎಷ್ಟು ಕೊಟ್ಟಿದ್ದಾರೆ? ಏಳು ಸಾವಿರದ ಐನೂರು. ಟಿ ಅವಧಿ ಮೂರು ವರ್ಷ. ಆರ್ ಬಡ್ಡಿಯ ದರ ಶೇಕಡ ಐದು. ನಾವು ಕಂಡುಹಿಡಿಯಬೇಕಾಗಿರೋದು ಬಡ್ಡಿ ಮತ್ತು ಮೊತ್ತವನ್ನು. ಸೊ ಎಸ್ ಐ ಅಂದರೆ ಬಡ್ಡಿ, simple interest equal to P T R by hundred. P ಅಸಲು ಎಷ್ಟಿದೆ? ಏಳು ಸಾವಿರದ ಐನೂರು. ಟಿ ಅವಧಿ ಮೂರು ವರ್ಷ, ಬಡ್ಡಿಯ ದರ ಐದು ಡಿವೈಡೆಡ್ ಬೈ ಹಂಡ್ರೆಡ್. ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಹೋಯಿತು, ಉಳಿದಿರೋದು ಎಪ್ಪತ್ತೈದು ಗುಣಿಸು ಮೂರೈದಲೇ ಹದಿನೈದು. ಮಕ್ಕಳಿಲ್ಲಿ ಗುಣಿಸಿದ್ದೀನಿ, ಗುಣಿಸಿ ನೋಡಿ ನೀವು ಎಷ್ಟು ಎಷ್ಟು ಬರುತ್ತೆ? ಒಂದು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಿ ನಮಗೆ ಬಡ್ಡಿ ಬರುತ್ತೆ. ಹಾಗಾದರೆ ಮೊತ್ತ ಎಷ್ಟಾಗತ್ತೆ? ಅಸಲು ಪ್ಲಸ್ ಬಡ್ಡಿ. ಅಸಲು ಎಷ್ಟಿದೆ? ಏಳು ಸಾವಿರದ ಐನೂರು ಪ್ಲಸ್ ಬಡ್ಡಿ ಎಷ್ಟು ಬಂದಿದೆ ನಮಗೆ? ಒಂದು ಸಾವಿರದ ಒಂದುನೂರ ಇಪ್ಪತ್ತೈದು. ಅವೆರಡನ್ನೂ ಕೂಡಿಸಿ ಎಂಟು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಮೊತ್ತ ಆಗತ್ತೆ. ಹತ್ತನೇ ಪ್ರಶ್ನೆ, ರೂಪಾಯಿ ಐವತ್ತು ಸಾವಿರ ಐವತ್ತಾರು ಸಾವಿರಕ್ಕೆ ಎರಡು ವರ್ಷಗಳಿಗೆ ರೂಪಾಯಿ ಎರಡುನೂರ ಎಂಬತ್ತು ಬಡ್ಡಿ ದೊರೆತರೆ ಬಡ್ಡಿಯ ದರವೆಷ್ಟು? ಇಲ್ಲಿ ಅಸಲು ಎಷ್ಟಿದೆ? ಐವತ್ತಾರು ಸಾವಿರ ರೂಪಾಯಿ, ಅವಧಿ ಎರಡು ವರ್ಷ. ಅವರು ಆಲ್ರೆಡಿ ಬಡ್ಡಿ ಕೊಟ್ಟಿದ್ದಾರೆ ಎರಡುನೂರ ಎಂಬತ್ತು ರೂಪಾಯಿ. ನಾವು ಬಡ್ಡಿಯ ದರ ಎಷ್ಟು ಅನ್ನೋದನ್ನು ಕಂಡುಹಿಡಿಬೇಕು. ನೋಡಿ ಮಕ್ಕಳಲ್ಲಿ ಸಿಂಪಲ್ ಇಂಟ್ರೆಸ್ಟ್ ಸೂತ್ರ ಗೊತ್ತಿದೆ ನಮಗೆ, S I equal to P T R by hundred. S I ಅಂದರೆ ಬಡ್ಡಿ ಎಷ್ಟು ಬಂದಿದೆ? ಎರಡುನೂರ ಎಂಬತ್ತು ಈಕ್ವಲ್ ಟು ಪಿ ಅಸಲು ಐವತ್ತಾರು ಸಾವಿರ ರೂಪಾಯಿ, ಅವಧಿ ಎಷ್ಟಿದೆ? ಎರಡು ವರ್ಷ. ನಾವು ಕಂಡುಹಿಡಬೇಕಾಗಿರೋದು ಆರ್ ಬಡ್ಡಿಯ ದರ ಡಿವೈಡೆಡ್ ಬೈ ನೂರು. ಮಕ್ಕಳೇ, ನಾವು ಕಂಡುಹಿಡಬೇಕಾಗಿರೋದು ಆರ್, ಆದ್ದರಿಂದ ಆರ್ ಇಲ್ಲೇ ಇರಲಿ. ಎರಡುನೂರ ಎಂಬತ್ತು ಈ ಭಾಗಿಸು ನೂರಿರೋದು ಈ ಕಡೆ ಬಂದರೆ ಗುಣಿಸು ನೂರಾಗತ್ತೆ. ಈ ಗುಣಿಸು ಇರುವಂಥದ್ದು ಈ ಕಡೆ ಬಂದರೆ ಭಾಗಿಸು ಆಗತ್ತೆ. ಅಂದರೆ ಐವತ್ತಾರು ಸಾವಿರ ಮತ್ತು ಗುಣಿಸು ಎರಡು ಈ ಕಡೆ ಬಂದರೆ ಭಾಗಿಸು ಆಗತ್ತೆ. ಈಗ ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಹೋಯಿತು, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಇಪ್ಪತ್ತೆಂಟು ಒಂದಲೇ ಇಪ್ಪತ್ತೆಂಟು ಎರಡಲೇ ಐವತ್ತಾರು, ಉಳಿದಿರೋದೇನು? ಒಂದು ಡಿವೈಡೆಡ್ ಬೈ ಎರಡು ಗುಣಿಸು ಎರಡು. ಒಂದು ಡಿವೈಡೆಡ್ ಬೈ ಎರಡು ಗುಣಿಸು ಎರಡು ಅಂದರೆ ಒಂದು ಡಿವೈಡೆಡ್ ಬೈ ನಾಲ್ಕು. ಈ ನಾಲ್ಕರಿಂದ ನಾವು ಒಂದನ್ನು ಭಾಗಿಸಬೇಕು.
ಮಕ್ಕಳಿಲ್ಲಿ ಭಾಗಿಸೋಣ. ಇಲ್ಲಿ ಒಂದು ಅಂದರೆ ನಮಗೆ ಒಂದು ಭಾಗ ಹೋಗಲ್ಲ. ಸೊ ನಾವಿಲ್ಲಿ ಪಾಯಿಂಟ್ ಕೊಟ್ಟು ಝೀರೋ ತಗೊಳ್ತೀವಿ. ಸೊ ನಾಲ್ಕು ಎರಡಲೇ ಎಂಟು, ಹತ್ತರಲ್ಲಿ ಎಂಟು ಹೋದರೆ ಎರಡು ಉಳಿಯುತ್ತೆ. ಇಲ್ಲಿ ಆಲ್ರೆಡಿ ಬಿಂದು ಇರೋದ್ರಿಂದ ಮತ್ತೆ ಸೊನ್ನೆ ತಗೊಳ್ಳೋಣ. ನಾಲ್ಕು ಐದಲೇ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಹೋದರೆ ಸೊನ್ನೆ. ಹಾಗಾದರೆ ಬಂದಿರೋದೇನು? ಸೊನ್ನೆ ಬಿಂದು ಎರಡು ಐದು. ಹಾಗಾದರೆ ಬಡ್ಡಿಯ ದರ ಎಷ್ಟಾಗತ್ತೆ ಮಕ್ಕಳೇ? ಆರ್ ಸೊನ್ನೆ ಬಿಂದು ಎರಡು ಐದು ಶೇಕಡ. ಈ ಅಭ್ಯಾಸ ಅಥವಾ ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಮೀನಾಳು ಸಾಲಿಯಾನ ಒಂಬತ್ತು ಶೇಕಡ ಬಡ್ಡಿಯ ದರದಲ್ಲಿ ವಾರ್ಷಿಕ ರೂಪಾಯಿ ನಲವತ್ತೈದು ಬಡ್ಡಿ ಪಾವತಿಸಿದರೆ ಅವಳು ತೆಗೆದುಕೊಂಡಿದ್ದ ಮೊತ್ತ ಎಷ್ಟು? ಬಡ್ಡಿಯ ದರ ಒಂಬತ್ತು ಶೇಕಡ, ಟಿ ಅವಧಿ ಸಾಲಿಯಾನ ಅಂದರೆ ಒಂದು ವರ್ಷಕ್ಕೆ, ಎಸ್ ಐ ಬಡ್ಡಿ ಎಷ್ಟಿದೆ? ರೂಪಾಯಿ ನಲವತ್ತೈದು. ನಾವು ಕಂಡುಹಿಡಿಬೇಕಾಗಿರೋದು ಪಿ ಅಸಲು. S I P T R by hundred. S I ಕೊಟ್ಟಿದ್ದಾರೆ, ಬಡ್ಡಿ ಎಷ್ಟಿದೆ? ನಲವತ್ತು.